ಪ್ರಿಯ ವೀಕ್ಷಕರಲ್ಲಿ ನನ್ನದೊಂದು ವಿನಂತಿ. ಅನೇಕ ಚಾನೆಲ್ಗಳಲ್ಲಿ ಮನರಂಜನೆ ಅಥವಾ ಮನಮುಟ್ಟುವ ಅನೇಕ ಕಥೆಗಳನ್ನು ನೋಡುತ್ತಿರುತ್ತೀರಿ, ಸಂತೋಷ ಪಡುತ್ತಿರುತ್ತೀರಿ. ಸಂತೋಷ. ಇದರ ಜೊತೆಯಲ್ಲಿ ಸ್ವಲ್ಪ ಯೋಚಿಸಬೇಕು. ನಾವು ಮನರಂಜನೆಗಾಗಿ ಎಷ್ಟು ಕಾಲ ಖರ್ಚು ಮಾಡಿದೆವು, ಎಷ್ಟು ಹಣ ಖರ್ಚು ಮಾಡಿದೆವು, ನಾವು ಪಡೆದ ಲಾಭ ಏನು? ಲಾಭ ಎಂದರೆ ಹಣ ಸಂಪಾದನೆ ಅಲ್ಲ, ನಾವು ಅದರಿಂದ ಮನಸ್ಸಿಗೆ ಏನು ತರಬೇತಿ ಕೊಟ್ಟೆವು. ಮನಸ್ಸಿಗೆ ತರಬೇತಿ ಸಿಕ್ಕಿ ಅದರಿಂದ ನಮ್ಮ ಗೊಂದಲಗಳು ಪರಿಹಾರವಾದರೆ ಅದು ಲಾಭ. ಈಗಿನ ಆಧುನಿಕ ಜೀವನದಲ್ಲಿ ಎಲ್ಲಿ ನೋಡಿದರೂ ಸುಲಿಗೆ, ದರ್ಪ, ಅಹಂಕಾರ, ಭ್ರಷ್ಟಾಚಾರ, ಅನ್ಯಾಯ ಇದೇ ದೇಶವಿಡೀ ತಾಂಡವವಾಡುತ್ತಿದೆ. ಇದಕ್ಕೆ ಕಾರಣ ಈಗಿನ ಮಾನವನಿಗೆ ತನ್ನ ಸ್ವರೂಪ ಚಿಂತನೆ ಇಲ್ಲ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅದರ ಪ್ರತಿಫಲವಾಗಿ ಸ್ವೇಚ್ಛಾಚಾರಿಯಾಗಿ ಮನಬಂದಂತೆ ನಡೆಯುತ್ತಾನೆ. ಜೀವನವನ್ನು ನರಕಪ್ರಾಯ ಮಾಡಿಕೊಂಡು ನರಳುತ್ತಾನೆ. ಮನುಷ್ಯನ ಉನ್ನತಿಗೆ ಆಧ್ಯಾತ್ಮಿಕ ಚಿಂತನೆ ಮುಖ್ಯ. ಅದರಿಂದ ಸಕಲ ಸೌಭಾಗ್ಯಗಳು ಕೈಗೂಡಿ ಬರಲು ಸಾಧ್ಯ. ಬೇರೆ ಯಾವ ದಾರಿಯೂ ಇಲ್ಲ. ಅದಕ್ಕಾಗಿಯೇ ಈ Vismaya Jagath ಎಂಬ ಯೂಟ್ಯೂಬ್ ಚಾನಲ್ ಸೃಷ್ಟಿಯಾಗಿದೆ. ಇದರಲ್ಲಿ ಬರುವ ವಿಷಯಗಳನ್ನು ಪೂರ್ಣ ಪ್ರಮಾಣದಲ್ಲಿ ನೋಡಿ ಅರ್ಥ ಮಾಡಿಕೊಂಡು ಮನಸ್ಸಿಗೆ ತರಬೇತಿ ಕೊಟ್ಟರೆ ಎಲ್ಲ ಕಷ್ಟ ನಷ್ಟಗಳು ಭಸ್ಮವಾಗುವುದರಲ್ಲಿ ಸಂದೇಹವಿಲ್ಲ. ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ಸ್ ಆಗಿ. ಪುರಂದರದಾಸರು ತಮ್ಮ ಅನುಭವದ ಮಾತನ್ನು ಹಾಡಿನ ರೂಪದಲ್ಲಿ ನಮಗೆ ತಿಳಿ ಹೇಳಿದ್ದಾರೆ. ಅಂತರಂಗದಲ್ಲಿ ಶ್ರೀಹರಿಯ ಕಾಣದವ ಹುಟ್ಟು ಕುರುಡನೋ ಎಂದು. ಈಗಿನ ಜನಾಂಗದ ಪರಿಸ್ಥಿತಿ ಹೀಗೇ ಆಗಿದೆ. ಇದು ಕೇವಲ ಕಥೆಯಲ್ಲ, ಇಂದಿನ ಪರಿಸ್ಥಿತಿಯಲ್ಲಿ ಪ್ರತಿ ಕುಟುಂಬದ ನೈಜ ಸ್ವರೂಪ. ಒಂದು ಸಣ್ಣ ಕುಟುಂಬದಲ್ಲಿ ತಾಯಿ ಮತ್ತು ಒಬ್ಬ ಮಗ ಮಗಳು ವಾಸವಾಗಿರುತ್ತಾರೆ. ಆ ಕುಟುಂಬಕ್ಕೆ ತಂದೆಯ ಆಸರೆ ಇರುವುದಿಲ್ಲ. ಎಲ್ಲ ಜವಾಬ್ದಾರಿಗಳನ್ನು ತಾಯಿ ಒಬ್ಬಳೇ ವಹಿಸಿಕೊಂಡು ಕುಟುಂಬ ಪೋಷಣೆ ಮಾಡುತ್ತಿರುತ್ತಾಳೆ. ತಾಯಿಗೆ ಸಹಜವಾಗಿ ತನ್ನ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ ಅವರು ಸುಖವಾಗಿ ಬದುಕುವುದನ್ನು ನೋಡಿ ಸಂತೋಷ ಪಡಬೇಕೆಂಬ ಬಯಕೆ. ಆ ಬಯಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಬಹಳ ಕಷ್ಟಪಡುತ್ತಿರುತ್ತಾಳೆ. ಮಕ್ಕಳಿಗೆ ತಾಯಿ ಕಷ್ಟ ಸ್ಪಷ್ಟವಾಗಿ ತಿಳಿದಿರುವುದಿಲ್ಲ. ಯಾಕೆಂದರೆ ಮಕ್ಕಳು ಚೆನ್ನಾಗಿ ಓದಿ ಉತ್ತಮ ಫಲಿತಾಂಶ ತೆಗೆದುಕೊಳ್ಳಲಿ ಎಂಬ ಆಸೆಯಿಂದ ಕಷ್ಟ ತೋರಿಸುತ್ತಿರಲಿಲ್ಲ. ಕಾಲ ಕಳೆದಂತೆ ಮಕ್ಕಳು ಪದವೀಧರರು ಆಗಿ ಬೆಳೆಯುತ್ತಾರೆ. ಇಬ್ಬರೂ ಒಂದೊಂದು ಕೆಲಸಕ್ಕೆ ಸೇರುತ್ತಾರೆ. ಇಬ್ಬರೂ ಸಂಪಾದಿಸಿದ ಹಣವನ್ನು ತಮ್ಮ ತಾಯಿಗೆ ಕೊಟ್ಟು ಸಂತೋಷದಿಂದ ಕಾಲ ಕಳೆಯುತ್ತಿರುತ್ತಾರೆ. ಹೀಗೆ ಇರಲಾಗಿ ಮಕ್ಕಳಿಗೆ ಹೊರಗಿನ ಪ್ರಪಂಚದ ಜೀವನ ಕ್ರಮ ನೋಡಿ ಮನಸ್ಸಿನಲ್ಲಿ ಅನೇಕ ರೀತಿಯ ಆಸೆಗಳು ಮೂಡುತ್ತಿರುತ್ತವೆ. ನಾವು ಬೇರೆಯವರಂತೆ ಶ್ರೀಮಂತಿಕೆ ಜೀವನ ನಡೆಸಬೇಕು. ಅವರು ಹಾಕುವ ಬಟ್ಟೆ, ಅವರು ತಿನ್ನುವ ಆಹಾರಗಳು, ಅವರು ಮಾಡುವ ಮೋಜು, ಮನರಂಜನೆ ಹೀಗೆ ಹಲವು ರೀತಿಯಲ್ಲಿ ಅವರ ಮನಸ್ಸು ಚಂಚಲಗೊಳಿಸುತ್ತಿರುತ್ತದೆ. ಕಾರಣ ಅವರ ತಾಯಿ ಮಕ್ಕಳಿಗೆ ಜೀವನದ ಶಿಕ್ಷಣ ಕೊಟ್ಟಿರುವುದಿಲ್ಲ. ಜೀವನದ ಕಷ್ಟ ನಷ್ಟಗಳು ಅವರಿಗೆ ಗೊತ್ತಿರುವುದಿಲ್ಲ. ಈಗ ಅವರಿಗೆ ಯೌವನ, ಸಂಪಾದನೆ, ಆಸೆಗಳು ಮಾತ್ರ ಕಾಡುತ್ತಿರುತ್ತದೆ. ಒಂದು ದಿನ ಮಗ ತನ್ನ ತಾಯಿ ಹತ್ತಿರ ತನ್ನಲ್ಲಿರುವ ಆಸೆಗಳನ್ನು ಹೇಳಿಕೊಳ್ಳುತ್ತಾನೆ. ಆಗ ಮಗನನ್ನು ಹತ್ತಿರ ಕೂರಿಸಿಕೊಂಡು, ಮಗು, ನಾನು ನಿಮ್ಮನ್ನು ಜೀವನದ ಕಷ್ಟ ಸುಖ ದುಃಖ ಲಾಭ ನಷ್ಟ ಸರಿ ತಪ್ಪುಗಳ ಅರಿವು ಮೂಡಿಸದೆ ವಿದ್ಯಾರ್ಥಿಗಳು ಎಂಬ ದೆಸೆಯಿಂದ ಎಲ್ಲ ಕಷ್ಟಗಳನ್ನು ನಾನೊಬ್ಬಳೇ ಅನುಭವಿಸುತ್ತಾ ನಿಮ್ಮನ್ನು ಪದವೀಧರರನ್ನಾಗಿ ಮಾಡಿ ನಿಮ್ಮ ಕಾಲಿನ ಮೇಲೆ ನೀವೇ ನಿಲ್ಲುವಂತೆ ಮಾಡಿದೆ. ಈಗ ನಿಮ್ಮನ್ನು ಕಾಡುತ್ತಿರುವುದು ನಿಮ್ಮ ಸ್ವಾತಂತ್ರ್ಯ ಬದುಕು. ಏಕೆಂದರೆ ಯಾರಿಗೆ ಜೀವನದ ಸರಿ ತಪ್ಪುಗಳು, ಜೀವನದ ಕಷ್ಟ ನಷ್ಟಗಳು ಚೆನ್ನಾಗಿ ಅರ್ಥವಾಗಿರುತ್ತದೆಯೋ, ಚಿಕ್ಕ ವಯಸ್ಸಿನಲ್ಲೇ ಚೆನ್ನಾಗಿ ಕಷ್ಟದ ಅನುಭವ ಬಂದಿರುತ್ತದೆಯೋ ಅವರಿಗೆ ಯೌವನದ ಪ್ರಾಯದಲ್ಲಿ ಬರುವ ಅನೇಕ ಬಗೆಯ ಆಸೆಗಳಿಗೆ ಕಡಿವಾಣ ಹಾಕಿ ದೈವಿಕ ಜೀವನಕ್ಕೆ ಬೇಕಾದ ಹಾದಿಯನ್ನು ಹಿಡಿದು ಕರ್ತವ್ಯಗಳ ಕಡೆ ಗಮನ ಹರಿಸಿ ಧಾರ್ಮಿಕ ಮಾರ್ಗವನ್ನು ಬಿಟ್ಟು ಅನ್ಯ ಮಾರ್ಗಕ್ಕೆ ಹೋಗದಂತೆ ಮನಸ್ಸನ್ನು ತಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡು ಸುಖಿಗಳಾಗಿ ಬಾಳುವಂಥ ಶಕ್ತಿ ಇರುತ್ತದೆ. ಮಗು, ಜೀವನದಲ್ಲಿ ಮನಸ್ಸಿಗೆ ಬಂದಂತೆ ಸ್ವೇಚ್ಛಾಚಾರದಿಂದ ನಡೆಯಬಾರದು. ಅದು ನಮ್ಮನ್ನು ತಪ್ಪು ದಾರಿಗೆ ಕೊಂಡೊಯ್ಯುವ ಸಾಧ್ಯತೆ ಹೆಚ್ಚು. ಮನಸ್ಸಿನ ಮೇಲೆ ಹತೋಟಿ ಇರಬೇಕು. ದೇವರ ಸ್ಮರಣೆಯಲ್ಲಿ ಮನಸ್ಸನ್ನು ತೊಡಗಿಸಬೇಕು. ಪ್ರತಿದಿನ ದೇವರ ಸ್ಮರಣೆಯಲ್ಲಿ ನಿನ್ನನ್ನು ನೀನು ತೊಡಗಿಸಿಕೊ ಎಂದು ಬುದ್ಧಿವಾದ ಹೇಳಿ ಸುಮ್ಮನಾದರು. ಮಗನಿಗೆ ತಾಯಿಯ ಬುದ್ಧಿವಾದ ಮಗನ ಮನಸ್ಸಿನ ಮೇಲೆ ಹೆಚ್ಚು ಪ್ರಭಾವ ಬೀರಲಿಲ್ಲ. ಅವನ ಒಳಗಿನ ಭಾವನೆಗಳು ಹೆಚ್ಚು ಶಕ್ತಿಯುತವಾಗಿತ್ತು. ಅದರ ಪರಿಣಾಮವಾಗಿ ಸ್ವಲ್ಪ ಸ್ವಲ್ಪವೇ ಅವನ ಆಸೆಗಳನ್ನು ಈಡೇರಿಸಲು ಪ್ರಯತ್ನಪಟ್ಟ. ಸ್ನೇಹಿತರನ್ನು ಕೂಡಿ ಹಾಕಿಕೊಂಡ. ಅವರು ಎಲ್ಲೆಲ್ಲಿಗೆ ಕರೆದರೆ ಅಲ್ಲಲ್ಲಿಗೆ ಹೋಗುವುದು, ಇಷ್ಟಾನುಸಾರ ಖುಷಿ ಕೊಡುವ ಅನೇಕ ಬಗೆಯ ವಿಹಾರಗಳಲ್ಲಿ ತನ್ನನ್ನು ಬಳಸಿಕೊಂಡ.
ದುಂದುವೆಚ್ಚಕ್ಕೆ ಕೈ ಹಾಕಿದ. ಹೀಗೆ ನಡೆಯುತ್ತಿರಲು ಅವನಿಗೆ ತಾಯಿಯ ಕಡೆ ಗಮನ ಕಮ್ಮಿಯಾಯಿತು. ತಾಯಿಗೆ ಸುಳ್ಳು ಹೇಳಲು ಪ್ರಾರಂಭಿಸಿದ. ಬಂದ ಸಂಬಳ ಪೂರ್ತಿ ತಾಯಿಗೆ ಕೊಡುತ್ತಿರಲಿಲ್ಲ. ಮನಸ್ಸಿಗೆ ಎಷ್ಟು ಖುಷಿ ಕೊಟ್ಟರೂ ಅದು ಸಾಲದು ಸಾಲದು ಇನ್ನೂ ಬೇಕು ಎನ್ನುತ್ತಿತ್ತು. ಹೊಸ ಹೊಸ ಮಾರ್ಗಗಳನ್ನು ಹುಡುಕುತ್ತಿತ್ತು. ಈಗಿನ ಕಾಲದ ಜನ ಇಷ್ಟಪಡುವ ದುಷ್ಟ ವ್ಯಸನಗಳಾದ ಜೂಜು, ಮದ್ಯಪಾನ, ಪಿಕ್ನಿಕ್ಕು ಇತ್ಯಾದಿ ವ್ಯಸನಗಳಿಗೆ ಬಲಿಯಾದ. ಮಗನು ಈ ರೀತಿಯ ಕೆಟ್ಟ ಚಟಗಳಿಗೆ ಬಲಿಯಾಗಿ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಿರುವುದನ್ನು ಕಂಡು ತಾಯಿ ಬಹಳ ದುಃಖಕ್ಕೆ ಈಡಾದಳು. ತಾನು ಎಷ್ಟು ಬುದ್ಧಿ ಹೇಳಿದರೂ ಕೇಳುತ್ತಿರಲಿಲ್ಲ. ತಾಯಿಯ ದುಃಖ ಉಮ್ಮಳಿಸಿತು. ತಾಯಿಗೆ ತನ್ನ ಮಕ್ಕಳು ಸಣ್ಣವರಿರುವಾಗ ಅವರನ್ನು ಬೆಳೆಸುವಾಗ ಇಷ್ಟು ಕಷ್ಟ ಮನಸ್ಸಿಗೆ ಬಂದಿರಲಿಲ್ಲ. ಹುಮ್ಮಸ್ಸಿನಿಂದ ಬೆಳೆಸಿದಳು. ಆದರೆ ಅವರು ಪ್ರಯೋಜನಕಾರಿ ಪ್ರಜೆಗಳಾಗದಿದ್ದಾಗ ತಾಯಿಯ ದುಃಖ ಹೇಳತೀರದು. ಮಗನನ್ನು ಸತ್ಪ್ರಜೆಯನ್ನಾಗಿ ಮಾಡಲು ಆಕೆಯ ಮನಸ್ಸು ಕಳವಳಿಸುತ್ತಿತ್ತು. ವೈದ್ಯರನ್ನು ಸಂಪರ್ಕಿಸಿದಳು, ಪ್ರಯೋಜನವಾಗಲಿಲ್ಲ. ಮನಃಶಾಸ್ತ್ರಜ್ಞರನ್ನು ಸಂದರ್ಶಿಸಿ ಕೌನ್ಸೆಲಿಂಗ್ ಕೊಡಿಸಿದಳು, ಪ್ರಯೋಜನ ಬರಲಿಲ್ಲ. ಅವರೆಲ್ಲರ ಉತ್ತರ, ನಿಮ್ಮ ಮಗನಿಗೆ ಶ್ರದ್ಧೆ ಇದ್ದರೆ ಮಾತ್ರ ನಮ್ಮ ಪ್ರಯತ್ನ ಫಲಿಸುತ್ತದೆ. ಇಲ್ಲದಿದ್ದರೆ ಕೇವಲ ಔಷಧಿಯಿಂದ ಒಬ್ಬನನ್ನು ಗುಣವಂತನಾದ ಧಾರ್ಮಿಕ ವ್ಯಕ್ತಿಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಕೇವಲ ಬುದ್ಧಿ ಹೇಳಿ, ಅನುಭವ ಹೇಳಿಯೇ ಸತ್ಪುರುಷರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನಮ್ಮ ಪ್ರಯತ್ನಕ್ಕೆ ಒಂದು ಹಂತ ಇದೆ. ಹೇಳುವವರು ಕೇಳುವವರು ಇಬ್ಬರೂ ಆಸಕ್ತರಾಗಿದ್ದರೆ ನಮ್ಮ ಪ್ರಯತ್ನಕ್ಕೆ ಒಂದು ಫಲ. ಇದಕ್ಕೆ ಮೀರಿದಾಗ ನಾವು ಹೇಳುವುದು ಇಷ್ಟೇ, ದೈವವು ಅನುಕೂಲಿಸಬೇಕು ಎಂದು ಹೇಳಿ ಸುಮ್ಮನಾದರು. ಹೀಗೆ ತಾಯಿ ಮಗನನ್ನು ಸರಿದಾರಿಗೆ ತರಬೇಕೆನ್ನುವ ಹೊರಗಿನ ಪ್ರಯತ್ನಗಳೆಲ್ಲ ಫಲಿಸದಿದ್ದಾಗ ದೈವಕ್ಕೆ ಮೊರೆ ಹೋಗಬೇಕೆನ್ನುವ ತವಕ ಹುಟ್ಟಿತು. ಆನಂತರ ದೇವಸ್ಥಾನಗಳಿಗೆ ಹೋಗಿ ಹರಕೆ ಹೊರುವುದು, ಪೂಜೆಗಳನ್ನು ಮಾಡುವುದು, ದೇವರ ಮುಂದೆ ತನ್ನ ಕಷ್ಟ ಹೇಳಿಕೊಂಡು ಅಳುವುದು, ಹೀಗೆ ಪ್ರಯತ್ನಿಸುತ್ತಿದ್ದಳು. ಈ ರೀತಿ ಇರುವಾಗ ದೇವಸ್ಥಾನದಲ್ಲಿ ಒಬ್ಬರು ಈಕೆಯ ಅವಸ್ಥೆ ನೋಡಿ, ಅಮ್ಮ, ನೀನೊಬ್ಬಳು ದೇವರಲ್ಲಿ ಮೊರೆ ಇಡುವುದಲ್ಲ, ನಿನ್ನ ಮಗನನ್ನೂ ದೇವರ ಮುಂದೆ ಕರೆದುಕೊಂಡು ಬಾ ಎಂದು ಸಲಹೆ ಕೊಟ್ಟರು. ಆಗ ಹುಮ್ಮಸ್ಸಿನಿಂದ ತಾಯಿ ಮಗನನ್ನು ಕರೆತರುವ ಭರವಸೆ ಇಟ್ಟುಕೊಂಡಳು. ಅಂದಿನ ರಾತ್ರಿ ಮಗನು ಮದ್ಯ ಸೇವಿಸಿ ಮನೆಗೆ ಬಂದಾಗ ಮಗನನ್ನು ಹತ್ತಿರ ಕುಳ್ಳಿರಿಸಿಕೊಂಡು, ಮಗನೇ, ನಾಳೆಯಿಂದ ನೀನೂ ನನ್ನ ಜೊತೆ ದೇವಸ್ಥಾನಕ್ಕೆ ಬರಬೇಕು. ದೈವಾನುಕೂಲವಾದರೆ ನಿನ್ನ ಎಲ್ಲ ದುರ್ವ್ಯಸನಗಳು ದೂರವಾಗಿ ನಮ್ಮೆಲ್ಲರಿಗೂ ಸುಖ ಸಂತೋಷ ಸಿಗುತ್ತದೆ. ಬೆಳಿಗ್ಗೆ ಎದ್ದು ಬೇಗ ಎದ್ದು ಸ್ನಾನ ಮಾಡಿ ಶುಚಿಯಾಗು ಎಂದು ಸಂತೋಷದಿಂದ ಹೇಳಿದಳು.
ಈ ಮಾತು ಕೇಳುತ್ತಲೇ ದುರ್ವ್ಯಸನಗಳಿಂದ ನರಳಿ ಬುದ್ಧಿ ಕೆಟ್ಟಿದ್ದ ಮಗನಿಗೆ ತಾಯಿಯ ಬಗ್ಗೆ ಅಸಡ್ಡೆ, ತಿರಸ್ಕಾರ ಅವನ ಮನಸ್ಸಲ್ಲಿ ಮನೆ ಮಾಡಿತು. ಅದುವರೆಗೂ ತಾಯಿ ಹತ್ತಿರ ಅಷ್ಟು ಅಸಡ್ಡೆ ತೋರಿಸಿರಲಿಲ್ಲ. ಈಗ ತನ್ನ ತಾಯಿಯನ್ನು ಗಡಸು ಮಾತಿನಿಂದ, ಅಮ್ಮ, ನೀನು ವಿದ್ಯೆ ಕಲಿತವಳಲ್ಲ, ಆದ್ದರಿಂದ ದೇವರು ದೆವ್ವ ಎಂದು ನಂಬುತ್ತೀಯ. ದೇವರಿದ್ದರೆ ಈ ಜಗತ್ತಿನಲ್ಲಿ ನಡೆಯುತ್ತಿರುವ ಅನ್ಯಾಯಗಳನ್ನು ನೋಡಿಕೊಂಡು ಸುಮ್ಮನಿರುತ್ತಿದ್ದನೇ? ಬಡವನಿಗೆ ಏಳಿಗೆಗೆ ದಾರಿಯೇ ಇಲ್ಲ. ದುಷ್ಕರ್ಮಿಗಳು ಯಥೇಚ್ಛವಾಗಿ ಹಣ ಗಳಿಸಿ ಸಂತೋಷದಿಂದ ಬೀಗುತ್ತಿದ್ದಾರೆ. ಒಳ್ಳೆಯದನ್ನು ನಂಬಿ ಬದುಕುವವನು ಅಧೋಗತಿಗೆ ಹೋಗುತ್ತಾನೆ. ಈ ಕಟ್ಟುಪಾಡುಗಳೆಲ್ಲ ಸ್ವಾರ್ಥ ಸಾಧನೆಗಾಗಿ ಸ್ವಾರ್ಥಪರ ವ್ಯಕ್ತಿಗಳು ಮಾಡಿಕೊಂಡಿರುವ ಏರ್ಪಾಡು. ಈಗಿನ ಆಧುನಿಕ ತಂತ್ರಜ್ಞಾನ ಕಾಲದಲ್ಲಿ ಈ ರೀತಿಯ ಮೂಢನಂಬಿಕೆಗಳಿಗೆ ಹೆಚ್ಚು ಜನ ಬಲಿಯಾಗುವುದಿಲ್ಲ. ಈಗಿನ ಕಾಲದ ಜನ ಪ್ರತ್ಯಕ್ಷ ಪ್ರಮಾಣವನ್ನೇ ನಂಬಿ ಬದುಕುವ ಬುದ್ಧಿವಂತರು, ಮರುಳಾಗುವರಲ್ಲ. ನಮ್ಮನ್ನು ನೀನು ಓದಿಸಿದ ಉದ್ದೇಶವೂ ಕೂಡ ನಾವು ಸಂತೋಷದಿಂದ ಬದುಕಬೇಕು ಅಂತ ತಾನೇ. ಆಧುನಿಕ ಜೀವನದ ಉದ್ದೇಶ ಖುಷಿ ಖುಷಿಯಾಗಿ ಬದುಕನ್ನು ಕಳೆಯಬೇಕು. ಮನಸ್ಸಿಗೆ ಖುಷಿ ಕೊಡದ, ಕಣ್ಣಿಗೆ ಕಾಣದ ಏನೇನೋ ನಂಬಿಕೆಗಳನ್ನು ನಂಬಿ ಬದುಕುವ ಜನ ಈಗಿನವರಲ್ಲ. ನಾನು ನನ್ನ ಮನಸ್ಸಿಗೆ ಖುಷಿಯಾಗುವಂತೆ ಬದುಕುತ್ತಿದ್ದೇನೆ, ನೀನೇಕೆ ದುಃಖ ಪಡುವೆ ಎಂದು ಹೇಳಿ ಮಲಗಿ ಬಿಡುತ್ತಾನೆ. ಮಗನನ್ನು ದೇವಸ್ಥಾನಕ್ಕೆ ಕರೆದೊಯ್ಯುವ ಆಸೆ ಭಗ್ನವಾಯಿತು. ಆಗ ತಾಯಿ ಯೋಚಿಸಿದಳು, ಜಗತ್ತಿನಲ್ಲಿ ಇಂದಿನ ಪೀಳಿಗೆಯ ಜನಾಂಗಕ್ಕೆ ವಿದ್ಯೆ ಬಹುಮುಖ್ಯ. ಅದರಿಂದ ಪ್ರಜೆಗಳು ಸೌಖ್ಯ, ಸಂತೋಷ, ನೀತಿವಂತರಾಗಿ ಬದುಕಲು ವಿದ್ಯೆ ಸಹಾಯ ಮಾಡುತ್ತದೆ ಎಂದು ಎಲ್ಲ ತಂದೆ ತಾಯಂದಿರು ನಂಬಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡುತ್ತಾರೆ. ಆದರೆ ಮಕ್ಕಳು ಯೌವನಸ್ಥರಾದ ಮೇಲೆ ಅದರ ಪರಿಣಾಮವೇ ಬೇರೆಯಾಗಿದೆ. ಇದಕ್ಕೆ ಪರಿಹಾರ ಸೂಚಿಸುವ ಮಹನೀಯರು ಯಾರು? ಶ್ರೀಮಂತಿಕೆಯಲ್ಲಿ ಬದುಕುವ ಜನರಿಗೆ ಈ ಪರಿಸ್ಥಿತಿ ಬಂದರೂ ಅವರು ಜೀವನದ ಗೋಜಿಗೆ ಹೋಗುವುದಿಲ್ಲ. ಅವರು ತಮ್ಮ ದಾರಿ ಬಂದಂತೆ ಹೋಗುತ್ತಿರುತ್ತಾರೆ. ನಮ್ಮಂತಹ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬಾಧೆಗಳು ಹೆಚ್ಚು. ಈ ರೀತಿಯಲ್ಲಿ ತಾಯಿ ಚಿಂತಾಮಗ್ನಳಾಗಿ ನೆಮ್ಮದಿಯಿಲ್ಲದೆ ಕಾಲ ಕಳೆಯುತ್ತಿದ್ದಳು. ಕಾಲ ಮುಂದುವರಿದಂತೆ ಮಗನು ದುಶ್ಚಟಗಳಿಗೆ ಹೆಚ್ಚು ಬಲಿಯಾದ. ಅದರ ಪಾಪದ ಫಲ ಎಂಬಂತೆ ಮಗನ ಆರೋಗ್ಯ ಕೆಟ್ಟಿತು. ಔಷಧಿಗಳು ಉತ್ತಮ ಫಲಿತಾಂಶ ಕೊಡಲಿಲ್ಲ. ತಾಯಿಯ ದುಃಖ ಹೇಳತೀರದು. ಮಗನನ್ನು ಸರಿ ಮಾಡುವ ಪ್ರಯತ್ನದಲ್ಲಿ ಅಲೆದಾಡುತ್ತಿದ್ದಳು. ಆಗ ದೈವವಶದಿಂದ ಒಬ್ಬ ಹಿರಿಯರನ್ನು ಸಂದರ್ಶಿಸುವ ಸೌಭಾಗ್ಯ ತಾಯಿಗೆ ಒದಗಿ ಬಂತು.
ಅವರಲ್ಲಿ ತಾನು ಜೀವನದಲ್ಲಿ ನಡೆದು ಬಂದ ದಾರಿ ಹಾಗೂ ಈಗಿನ ಪರಿಸ್ಥಿತಿಯನ್ನು ವಿವರವಾಗಿ ಹೇಳಿ ಅಂಗಲಾಚಿ ಬೇಡಿಕೊಂಡಳು ತನ್ನ ಮಗನ ಏಳಿಗೆಗಾಗಿ. ಆಗ ಆ ಹಿರಿಯರು ಆಕೆಯ ಕಷ್ಟ ಕಂಡು ಮರುಕಗೊಂಡು ಮಗನನ್ನು ತಮ್ಮ ಬಳಿಗೆ ಕರೆದುಕೊಂಡು ಬರಲು ಹೇಳಿದರು. ಈ ಸನ್ನಿವೇಶ ಬರುವ ಹೊತ್ತಿಗೆ ಮಗನ ಸೊಕ್ಕು ಕಡಿಮೆಯಾಗಿತ್ತು. ಅವನಿಗೆ ಆರೋಗ್ಯ ಬೇಕಾಗಿತ್ತು. ತಾಯಿ ಬಂದು ಹಿರಿಯರು ಹೇಳಿದ ಮಾತನ್ನು ತನ್ನ ಮಗನಿಗೆ ಹೇಳಿದಾಗ ಒಪ್ಪಿಕೊಂಡು ಹೋಗಲು ಸಿದ್ಧನಾದ. ಒಂದು ಒಳ್ಳೆಯ ದಿನ ನೋಡಿ ಹಿರಿಯರ ಹತ್ತಿರ ಇಬ್ಬರೂ ಹೋದರು. ಆ ಹಿರಿಯರು ಇಬ್ಬರನ್ನೂ ಸ್ವಾಗತಿಸಿದರು. ಯೋಗಕ್ಷೇಮ ವಿಚಾರಿಸಿದರು. ಕೆಳಗಡೆ ಆಸನದ ಮೇಲೆ ಕುಳಿತುಕೊಳ್ಳಲು ಹೇಳಿದರು. ಆಮೇಲೆ ಒಬ್ಬೊಬ್ಬರಿಗೂ ಪ್ರತ್ಯೇಕ ಪ್ರತ್ಯೇಕ ಪ್ರಶ್ನೆ ಮಾಡಲು ಪ್ರಯತ್ನಿಸಿದರು. ಮೊದಲು ತಾಯಿಯನ್ನು ಕುರಿತು, ಅಮ್ಮ, ನೀನು ನಿನ್ನ ಮಗನಿಗಿಂತ ದೊಡ್ಡವಳು. ಅವನಿಗಿಂತ ಜೀವನದ ಅನುಭವ ನಿನಗೆ ಹೆಚ್ಚು ಇದೆ. ನಾನು ನಿನಗೆ ಪ್ರಶ್ನೆ ಕೇಳುತ್ತೇನೆ, ನಿನ್ನ ಅನುಭವದಿಂದ ಉತ್ತರಿಸು. ಅಮ್ಮ, ನಿನಗೆ ಈ ಲೋಕದಲ್ಲಿ ಜೀವಿಸುವ ಬಗ್ಗೆ ನಿನಗೇನು ಅನುಭವ ಬಂದಿರುತ್ತದೆಯೋ ಅದನ್ನು ಸ್ಪಷ್ಟವಾಗಿ ಹೇಳು. ಆಕೆ ಸ್ವಲ್ಪ ಹೊತ್ತು ಯೋಚಿಸಿ ಉತ್ತರ ಕೊಟ್ಟಳು. ಹಿರಿಯರೇ, ನಾನು ನನ್ನ ಅನುಭವದ ಮಾತನ್ನು ಹೇಳುತ್ತಿದ್ದೇನೆ. ಇದು ಕೇವಲ ನನ್ನ ಒಬ್ಬಳ ಮಾತಾಗಿರುವುದಿಲ್ಲ. ಇಂದಿನ ಕಾಲದ ವೈಖರಿಯೇ ಇದಾಗಿದೆ. ನಾವು ನಮ್ಮ ತಂದೆ ತಾಯಿಯರ ಮಕ್ಕಳಾಗಿ ಬೆಳೆದು ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಮಾಡಲೇಬೇಕೆಂದು ಅನುಕೂಲವಾಗುವಂತೆ ವಿದ್ಯೆ ಮುಗಿಸಿ ಅನಂತರ ನಮ್ಮ ಮುಂದಿನ ಜೀವನದ ಭವಿಷ್ಯ ರೂಪಿಸಿಕೊಳ್ಳಲು ಉದ್ಯೋಗ, ವಿವಾಹ, ಅನಂತರದ ಬದುಕಿನಲ್ಲಿ ಬರುವ ಜವಾಬ್ದಾರಿಯನ್ನು ಹೊತ್ತು ಸಂಸಾರ, ಮಕ್ಕಳು, ಆಮೇಲೆ ಮುಂದೆ ಮುಂದಿನ ಜೀವನಕ್ಕೆ ಅವಶ್ಯಕವಾದ ಅನೇಕ ಬಗೆಯ ಯೋಜನೆಗಳನ್ನು, ಯೋಚನೆಗಳನ್ನು ರೂಪಿಸಿಕೊಂಡು ಜೀವನದಲ್ಲಿ ಮುಂದುವರಿಯುತ್ತೇವೆ. ಎಲ್ಲರ ಅಭಿಲಾಷೆ ನಾವು ಕಷ್ಟಕ್ಕೆ ಗುರಿಯಾಗಬಾರದು. ಜೀವಂತವಾಗಿರುವವರೆಗೆ ಸಂತೋಷ ಜೀವನಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ನಮ್ಮ ಯೌವನದ ಪ್ರಾಯದಲ್ಲಿ ಸಂಪಾದಿಸಿ ಇಟ್ಟುಕೊಂಡು ನೆಮ್ಮದಿಯಾಗಿ ಜೀವನ ಮುಗಿಸಬೇಕು. ಇದೇ ಜೀವನದ ಗುರಿ. ಹಿರಿಯರೇ, ಇದು ನಾನು ಕಂಡುಕೊಂಡ ಅನುಭವ. ಹೀಗೆ ಹೇಳಿ ತಾಯಿ ಸುಮ್ಮನಾದಳು. ಆಮೇಲೆ ಆ ಹಿರಿಯರು ಮಗನನ್ನು ನಿನ್ನ ಅನುಭವದ ಮಾತು ತಿಳಿಸು ಎಂದು ಕೇಳಿದರು. ಆಗ ಮಗ ಉತ್ತರಿಸಿದ, ಗುರುಗಳೇ, ನಾವು ಬಾಲ್ಯದಲ್ಲಿದ್ದಾಗ ತಂದೆ ತಾಯಿಯರ ಸಹಕಾರದಿಂದ ಬೆಳೆಯುತ್ತೇವೆ. ಪಠ್ಯಪುಸ್ತಕಗಳಲ್ಲಿನ ಪಾಠ ತಲೆಯಲ್ಲಿ ತುಂಬಿಕೊಂಡು ಪದವೀಧರರು ಎಂಬ ಪಟ್ಟ ಕಟ್ಟಿಕೊಳ್ಳುತ್ತೇವೆ. ಆನಂತರ ಪ್ರಪಂಚದ ಆಗುಹೋಗುಗಳ ಬಗ್ಗೆ ತಿಳಿಯುತ್ತೇವೆ. ನಮ್ಮ ಬುದ್ಧಿಶಕ್ತಿಯಿಂದ ಪ್ರಪಂಚದ ನಾನಾ ರೀತಿಯ ಜೀವನ ಕ್ರಮವನ್ನು ತಿಳಿಯುತ್ತೇವೆ. ನಾನಾ ಬಗೆಯ ಜನಗಳ ವ್ಯವಹಾರಗಳ ಪರಿಚಯ ಮಾಡಿಕೊಳ್ಳುತ್ತೇವೆ. ಈ ಎಲ್ಲದರ ಪ್ರತ್ಯಕ್ಷ ದರ್ಶನದಿಂದ ನಮ್ಮಂಥ ಯುವಕರಿಗೆ ತೋರುವುದು ಹೀಗೆ.
ನ್ಯಾಯ, ಅನ್ಯಾಯ, ಧರ್ಮ, ಕರ್ಮ ಎಂದು ಜನ ದೇವರೆಂಬ ನಂಬಿಕೆಯಿಂದ ನಾನಾ ದೇವರ ಮೊರೆ ಹೋಗಿ ನಮಗೆ ಸುಖ ಬೇಕು, ನಮ್ಮ ಆಸೆಗಳನ್ನು ಈಡೇರಿಸಬೇಕು, ರೋಗ ಬರಬಾರದು, ಹೀಗೆ ಹಲವು ಕೋರಿಕೆಗಳನ್ನು ದೇವರ ಮುಂದೆ ಇಟ್ಟು ಬೇಡುತ್ತಾರೆ. ಆದರೆ ಅವರ ಆಸೆಗಳನ್ನು ಈಡೇರಿಸಲು ಯಾರೂ ಬರುವುದಿಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಅನ್ಯಾಯಕ್ಕೆ ಹೆದರದವನು ಅತೀ ಶ್ರೀಮಂತಿಕೆಯಲ್ಲಿ ಬದುಕುತ್ತಾನೆ. ನ್ಯಾಯ, ನೀತಿ, ಧರ್ಮ ಎಂದು ಹೇಳಿ ಬದುಕುವವನನ್ನು ಹೇಡಿ, ಕೈಲಾಗದವನು ಎಂದು ಹೀಯಾಳಿಸುತ್ತದೆ ಜನ. ಜಗತ್ತಿನಲ್ಲಿ ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳಬೇಕು. ನಮಗೆ ನಾವೇ ಆಧಾರ. ನಮ್ಮ ಶಕ್ತಿಯಿಂದ, ಬುದ್ಧಿಯಿಂದ ನಾವು ನಮ್ಮ ಜೀವನ ಸೌಖ್ಯವನ್ನು ಪಡೆದು ಸಂತೋಷದಿಂದ ಇರಬೇಕು. ನಮ್ಮ ಮನಸ್ಸಿಗೆ ಸಂತೋಷ ಕೊಡುವ ಯಾವುದನ್ನಾದರೂ ಮಾಡಿ ಸುಖವಾಗಿ ಜೀವಿಸುವುದೇ ಜೀವಮಾನದ ಗುರಿ. ದೇವರು, ಪಾಪ, ಪುಣ್ಯ, ಪುನರ್ಜನ್ಮ, ಧರ್ಮ ಇತ್ಯಾದಿಗಳಲ್ಲಿ ಈಗಿನ ಜನಾಂಗ ನಂಬುವುದಿಲ್ಲ. ಜೀವನವನ್ನು ಖುಷಿ ಖುಷಿಯಾಗಿ ನಡೆಸಿಕೊಂಡು ಹೋಗಬೇಕು. ಇಷ್ಟೇ ನಮ್ಮ ಅನುಭವ. ಹೀಗೆ ಹೇಳಿ ಹುಡುಗನು ಸುಮ್ಮನಾದನು. ಬಳಿಕ ಹಿರಿಯರು ಮಾತನಾಡಲು ಪ್ರಾರಂಭಿಸಿದರು. ಮಕ್ಕಳೇ, ನಿಮ್ಮ ನಿಮ್ಮ ಅನುಭವದ ಸಾರಾಂಶ ತಿಳಿಸಿದ್ದೀರಿ. ಇದರಲ್ಲಿ ಕೇವಲ ನಿಮ್ಮ ಸಂಸಾರದ ಅಭಿಪ್ರಾಯ ಮಾತ್ರ ಸೇರಿಲ್ಲ. ಇಡೀ ಇವತ್ತಿನ ನಮ್ಮ ದೇಶದ ಪ್ರತಿ ಕುಟುಂಬದ ಅಭಿಪ್ರಾಯವೂ ಇದೇ ರೀತಿ ಇದೆ. ಪ್ರತಿಯೊಬ್ಬ ವ್ಯಕ್ತಿಯು ವಿದ್ಯಾವಂತನಾಗಬೇಕು, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸೇರಿ ಹೆಚ್ಚು ಹೆಚ್ಚು ಹಣ ಗಳಿಸಬೇಕು, ಜೀವನವನ್ನು ಸಂತೋಷಭರಿತವಾಗಿ ಮಾಡಿಕೊಂಡು ಬದುಕಬೇಕು. ವಿದ್ಯೆಯಿಂದ ಮಾತ್ರ ಸುಖ ಸಾಧ್ಯ. ವಿದ್ಯಾವಂತನೆಂದರೆ ಜ್ಞಾನವಂತ, ಅವಿದ್ಯಾವಂತನೆಂದರೆ ಅನುಭವವಿಲ್ಲದ ದಡ್ಡ ಎಂಬ ಗಾಢವಾದ ನಂಬಿಕೆ ಎಲ್ಲರಲ್ಲೂ ಕಾಣುತ್ತಿದೆ. ಆದ್ದರಿಂದ ಈಗಿನ ಜನಾಂಗ ಇದನ್ನೇ ಗುರಿಯಾಗಿಟ್ಟುಕೊಂಡು ಸಾಗುತ್ತಿದೆ. ಈಗ ನಾನು ನಿಮಗೆ ವಿದ್ಯೆಯ ಎರಡು ಮುಖಗಳನ್ನು ತೋರಿಸುತ್ತೇನೆ. ಇದು ಕಲ್ಪಿಸಿ ಹೇಳುವ ಮಾತಲ್ಲ. ಮಹಾಭಾರತದ ಕಥೆಯ ಒಂದು ಸನ್ನಿವೇಶದಲ್ಲಿ ಉಮಾಮಹೇಶ್ವರರ ಪ್ರಶ್ನೋತ್ತರ ವೇಳೆಯಲ್ಲಿ ಮಾತನಾಡಿರುವ ಮಾತುಗಳು. ಉಮೆಯ ಪ್ರಶ್ನೆಗೆ ಉತ್ತರಿಸಿದ ಶಿವ, ವಿದ್ಯೆಯಲ್ಲಿ ಎರಡು ವಿದ್ಯೆಗಳಿವೆ. ಒಂದು ರಾಜವಿದ್ಯೆ, ಎರಡನೆಯದು ಲೌಕಿಕ ವಿದ್ಯೆ ಎಂದು ಹೇಳಿದ್ದಾನೆ. ಈ ಎರಡೂ ವಿದ್ಯೆಗಳು ಮನುಷ್ಯನ ಯಶಸ್ಸಿಗೆ ಮುಖ್ಯ ಕಾರಣಗಳಾಗುತ್ತವೆ. ಲೌಕಿಕ ವಿದ್ಯೆ ಕುಟುಂಬ ಪೋಷಣೆಗೆ ಅಗತ್ಯವಾದ ವಿದ್ಯೆ. ಅಂದರೆ ನಮ್ಮ ಪ್ರಾಚೀನ ಜೀವನ ಕ್ರಮದಲ್ಲಿ ಅನಾದಿಯಾಗಿ ನಡೆದು ಬಂದ ಕುಲವೃತ್ತಿಗಳು. ದೇಶದ ಪ್ರಜೆಗಳು ಅವರವರ ಕುಲ ವೃತ್ತಿಗಳನ್ನು ವಂಶ ಪಾರಂಪರಿಕವಾಗಿ ಮಾಡಿಕೊಂಡು ಬದುಕುವುದು ಲೌಕಿಕ ವಿದ್ಯೆ. ಇನ್ನು ಎರಡನೆಯದು ರಾಜವಿದ್ಯೆ. ಅಂದರೆ ಜಗತ್ತಿನ ಎಲ್ಲ ವಿದ್ಯೆಗಳಿಗೂ ರಾಜ. ಭಗವದ್ಗೀತೆಯಲ್ಲಿ ಇದಕ್ಕೆ ಒಂದು ಅಧ್ಯಾಯವಿದೆ. ರಾಜವಿದ್ಯೆ ರಾಜಗುಹ್ಯ ಯೋಗ ಎಂದು. ಈ ರಾಜವಿದ್ಯೆಯ ಮಹಿಮೆ ಏನೆಂದರೆ ಇದನ್ನು ಅರಿಯುವುದು, ತಿಳಿಯುವುದು, ಅದರಂತೆ ಬದುಕಿನಲ್ಲಿ ಬಳಸಿಕೊಂಡು ಬದುಕುವುದು. ಇದರಿಂದ ನಮಗಾಗುವ ಪ್ರಯೋಜನವೇನು ಎಂದು ಕೇಳಿದರೆ, ಇದು ನಮ್ಮ ಬದುಕಿಗೆ ಅಗತ್ಯವಾದ ಎಲ್ಲ ರೀತಿಯ ಸಹಕಾರಗಳನ್ನು ಒದಗಿಸಿಕೊಡುತ್ತದೆ ಈ ವಿದ್ಯೆ. ನಮ್ಮ ಬದುಕಿನಲ್ಲಿ ಸ್ವಾತಂತ್ರ್ಯ ಸಿಗುತ್ತದೆ. ಜೀವನದ ಆಗುಹೋಗುಗಳ ರಹಸ್ಯವನ್ನು ಸ್ಪಷ್ಟವಾಗಿ ತಿಳಿಸಿಕೊಡುತ್ತದೆ. ಜಗತ್ತಿನ ಉತ್ಪತ್ತಿ, ಸ್ಥಿತಿ, ಸಂಹಾರಗಳನ್ನು ತಿಳಿಹೇಳುತ್ತದೆ. ಮನುಷ್ಯ ಜನ್ಮದ ಉದ್ದೇಶ ಗೊತ್ತಾಗುತ್ತದೆ. ಧರ್ಮ, ಅಧರ್ಮ, ಅದರ ಕಾರಣವನ್ನು, ಅದರಿಂದಾಗುವ ಫಲಿತಾಂಶವನ್ನು ಸ್ಪಷ್ಟವಾಗಿ ಗೋಚರಿಸುವ ಹಾಗೆ ತಿಳುವಳಿಕೆಯನ್ನು ಕೊಡುತ್ತದೆ. ಆಗ ಮನುಷ್ಯ ಮನುಷ್ಯನಾಗಿ ಬದುಕುತ್ತಾನೆ, ಜನ್ಮ ಸಾರ್ಥಕಪಡಿಸಿಕೊಳ್ಳುತ್ತಾನೆ. ಯಾರಿಗೆ ಯಾರೂ ದ್ರೋಹ ಬಯಸುವುದಿಲ್ಲ. ವಂಚನೆ, ಮೋಸ, ಸುಲಿಗೆ, ಕಪಟ ಇವುಗಳು ಮನುಷ್ಯನಲ್ಲಿ ಸೇರುವುದಿಲ್ಲ. ಈ ಜಗತ್ತಿಗೆ ಒಬ್ಬ ನಿಯಾಮಕನಿದ್ದಾನೆ, ಅವನದೇ ಈ ಜಗತ್ತಿನ ವ್ಯಾಪಾರ ಎಂಬುದು ಸ್ಪಷ್ಟ ಗೋಚರವಾಗುತ್ತದೆ. ನಾನು ಎಂಬುದು ಅಹಂಕಾರ, ಅಜ್ಞಾನ, ಅಜ್ಞಾನದಿಂದ ಅಧೋಗತಿ ಪ್ರಾಪ್ತಿ ಎಂಬ ಅರಿವು ಈ ವಿದ್ಯೆಯ ಅಭ್ಯಾಸದಿಂದ ತಿಳಿಯುತ್ತದೆ. ಹೀಗೆ ಎರಡು ವಿದ್ಯೆಗಳ ಪರಿಚಯ ಮಾಡಿಸಿದ್ದಾಯಿತು. ಇನ್ನು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಪ್ರಯತ್ನ ಮಾಡುತ್ತೇನೆ. ಈಗಿನ ಆಧುನಿಕ ತಂತ್ರಜ್ಞಾನ, ವಿಜ್ಞಾನ ಎಂಬ ಭ್ರಮೆಯ ವಾತಾವರಣದಲ್ಲಿ ಬದುಕುತ್ತಿರುವ ಜನಾಂಗಕ್ಕೆ ತಮ್ಮ ತಮ್ಮ ಬದುಕಿನ ಸತ್ಯದ ಅರಿವನ್ನು ತೋರಿಸುವ ಶ್ರೇಷ್ಠವಾದ ಅಗತ್ಯವಿರುವ ವಿದ್ಯೆ ನಶಿಸಿ ಹೋಗಿದೆ. ಅದರ ಪರಿಣಾಮವಾಗಿ ವಿವೇಕದಲ್ಲಿ ದರಿದ್ರನಾಗಿ ಬದುಕುತ್ತಿದ್ದಾನೆ ಇಂದಿನ ಮಾನವ. ಈ ಲೋಕದಲ್ಲಿ ಸಂತುಷ್ಟರಾಗಿ ಬದುಕಲು ಭಗವಂತನಿಂದಲೇ ಆದೇಶಿಸಲ್ಪಟ್ಟಿರುವ ಒಂದು ಶಾಸನವಿದೆ ಎಂಬುದನ್ನೇ ಸಂಪೂರ್ಣ ಮರೆತು ತನ್ನದೇ ಆದ ರೀತಿಯಲ್ಲಿ ನಿಯಮಗಳನ್ನು ಮಾಡಿಕೊಂಡು ನಮ್ಮ ದೇಶದ ಎಲ್ಲ ಪೂರ್ವ ಪ್ರಾಚೀನ ಅನುಷ್ಠಾನಗಳಲ್ಲಿ ನಂಬಿಕೆ ಬಿಟ್ಟು ನಾವೇ ಸರ್ವ ಸ್ವತಂತ್ರರು, ಏನನ್ನಾದರೂ ಸಾಧಿಸಬಲ್ಲ ಸಾಮರ್ಥ್ಯವಿರುವ ವಿದ್ಯಾವಂತರೆಂಬ ಭ್ರಮೆಯಿಂದ ಭಗವಂತನು ಅನುಗ್ರಹಿಸಿದ್ದ ಸರ್ವ ಸಂಪತ್ತನ್ನು ಹಾಳು ಮಾಡಿಕೊಂಡು ಎಷ್ಟು ದುಡಿದರೂ, ಎಷ್ಟು ಹಣ ಗಳಿಸಿದರೂ ಮನಸ್ಸಿಗೆ ನೆಮ್ಮದಿ ಕಾಣದೆ, ಶರೀರಕ್ಕೆ ಸೌಖ್ಯ ಇಲ್ಲದೆ, ಮನೆ ಮಂದಿಯೆಲ್ಲ ಉದ್ಯೋಗಕ್ಕಾಗಿ ಅಲೆದು, ಉದ್ಯೋಗಕ್ಕಾಗಿ ವಿದ್ಯೆ, ಹೊಟ್ಟೆಪಾಡಿಗಾಗಿ ಉದ್ಯೋಗ, ಹೀಗೆ ಅಲೆಮಾರಿ ಜೀವನವಾಗಿದೆ ಈಗಿನ ಕಾಲದ ಆಧುನಿಕ ಭ್ರಾಂತಿಯ ಜನರ ಬದುಕು. ಇದರ ಕಾರಣ ಯಾರಿಗೂ ತಿಳಿಯದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ವ್ಯಾಮೋಹ. ಧರ್ಮ ಯಾರಿಗೂ ಬೇಡದ ವಸ್ತುವಾಗಿದೆ. ಈ ಎಲ್ಲ ಕಾರಣಗಳಿಂದ ಮನುಷ್ಯನಲ್ಲಿ ಸಹಜವಾಗಿ ಇರಬೇಕಾದ ಸದ್ಗುಣಗಳು ನಾಶವಾಗಿವೆ. ದೈವ ಸಂಪತ್ತಿನಿಂದ, ದೈವಕೃಪೆಯಿಂದ ಬಾಹ್ಯನಾಗಿ ನರಕ ಅನುಭವಿಸುತ್ತಿದ್ದಾನೆ. ಹೀಗೆ ಆ ಹಿರಿಯರು ತಾಯಿ ಮಗನಿಗೆ ಅನುಭವದ ಮಾತು ಹೇಳಿ ಮುಂದೆ ಕುಳಿತಿದ್ದ ಹುಡುಗನನ್ನು ಉದ್ದೇಶಿಸಿ ಈ ಮಾತುಗಳನ್ನು ಹೇಳಿದರು. ಮಗು, ನಿನಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಲ್ಲವೇ? ನಿನ್ನ ಅಭಿಪ್ರಾಯದಲ್ಲಿ ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳಬೇಕು ಅಲ್ಲವೇ? ಹಿರಿಯರು ಆದೇಶಿಸಿರುವ ನಿಯಮಗಳೆಲ್ಲ ಸ್ವಾರ್ಥ ಸಾಧನೆಗಾಗಿ ಅಲ್ಲವೇ? ಇದು ನೀನು ಓದಿದ ಓದಿನಿಂದ ನಿನಗೆ ಬಂದಿರುವ ಅನುಭವ ಅಷ್ಟೇ ತಾನೇ? ನಾನು ಹೇಳುವೆನು ಕೇಳು. ಇನ್ನು ನೀನು ಎಷ್ಟು ಸ್ವತಂತ್ರನು? ದೈವವಿಲ್ಲದೆ ಬದುಕಿನಲ್ಲಿ ಏನಾದರೂ ನಡೆಯಲು ಸಾಧ್ಯವೇ? ಈ ವಿಷಯವನ್ನು ನಿನ್ನ ಅನುಭವಕ್ಕೆ ಬರುವಂತೆ ಹೇಳುವೆನು ಕೇಳು. ನಾವು ಬದುಕುತ್ತಿರುವ, ನಮಗೆ ಎಲ್ಲ ರೀತಿಯಿಂದಲೂ ಸಹಕಾರಿಯಾಗಿರುವ ಈ ಭೂಮಿ, ಆಕಾಶ, ವಾಯು, ನೀರು, ಅಗ್ನಿ ಇದೆಲ್ಲ ಯಾರ ಸೊತ್ತು? ಸೂರ್ಯ, ಚಂದ್ರ, ಗ್ರಹಗಳು, ನಕ್ಷತ್ರಗಳು ಇವು ಕ್ರಮ ತಪ್ಪದಂತೆ ಕಾರ್ಯನಿರ್ವಹಿಸುವಂತೆ ನಿರ್ದೇಶನ ಮಾಡಿರುವವರು ಯಾರು? ಇನ್ನು ನಮ್ಮ ಶರೀರದ ರಚನೆಯನ್ನು ಮಾಡಲು ಸಾಮಗ್ರಿಗಳು ಯಾವುವು? ಹೇಗೆ ರಚನೆಯಾಗಿದೆ? 130 ಕೋಟಿ ಜನರಿದ್ದರೆ 130 ಕೋಟಿ ರೂಪಗಳು ಒಂದಕ್ಕೊಂದು ಭಿನ್ನ ಭಿನ್ನವಾಗಿಯೇ ರಚನೆಯಾಗಿರುತ್ತದೆ. ಏನು ಆಶ್ಚರ್ಯ! ನಾವು ಒಂದು ಮನೆ ಕಟ್ಟಲು ಮಣ್ಣು, ಕಲ್ಲು, ನೀರು ಬಳಸಿದಂತೆ ನಮ್ಮ ಶರೀರದ ಅಂಗಾಂಗಗಳ ಸೃಷ್ಟಿ ವಿಚಿತ್ರ ವಿಚಿತ್ರ ಗತಿಯಲ್ಲಿ ಸೃಷ್ಟಿಸಿದ ಶಿಲ್ಪಿ ಯಾರು? ಮತ್ತು ಯಾಕೆ? ಇದಕ್ಕೆ ಸ್ಪಷ್ಟ ಉತ್ತರ ಕೊಡುವರು ಈ ಆಧುನಿಕ ವ್ಯಾಮೋಹಕ್ಕೆ ಸಿಕ್ಕಿರುವ ವಿಜ್ಞಾನದಲ್ಲಿ ಸಿಗುತ್ತಿದೆಯೇ? ಇದನ್ನೆಲ್ಲ ನೋಡಿ ಸ್ಪಷ್ಟ ಉತ್ತರ ಕೊಡಬಲ್ಲ ವ್ಯಕ್ತಿ ಯಾರೆಂದರೆ ಬ್ರಹ್ಮಜ್ಞಾನಿ ಮಾತ್ರ. ಶರೀರ ಪಂಚಭೂತಾತ್ಮಕ ಎಂದು ಹೇಳುತ್ತಾರೆ. ಹೊರಗೆ ಕಾಣುವ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಇದರ ಸೂಕ್ಷ್ಮ ಪರಿಣಾಮವೇ ಶರೀರ. ಇನ್ನು ಇದರ ಕಾರ್ಯವೈಖರಿಯನ್ನು ಭಗವಂತ ಗೀತೆಯಲ್ಲಿ ಹೇಳಿದ್ದಾನೆ. ಒಂದು ಕಾರ್ಯ ನಡೆಯಬೇಕಾದರೆ ಐದರ ಸಹಕಾರ ಬೇಕು. ಐದಿಲ್ಲದೆ ಕಾರ್ಯ ನಡೆಯದು. ಕಾರ್ಯ ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ಐದು ಬೇಕೇ ಬೇಕು. ಅದು ಹೇಗೆ ಮತ್ತು ಯಾವುದು ಎಂದರೆ ಅಧಿಷ್ಠಾನ, ಕರ್ತೃ, ಕರಣ, ಕಾರ್ಯ, ದೈವ ಈ ಐದೂ ಸೇರಿದರೇನೆ ಕಾರ್ಯ. ಒಂದು ಲೋಪವಾದರೂ ಕಾರ್ಯ ಪೂರ್ಣವಾಗುವುದಿಲ್ಲ. ಇದು ಹೇಗೆ ನೋಡೋಣ ಒಂದು ಸಣ್ಣ ಉದಾಹರಣೆ.
ನಾವು ಪುಸ್ತಕ ಓದಬೇಕು ಎಂದು ತಿಳಿಯೋಣ. ಆಗ ಐದು ಎಲ್ಲಿ ಬರುತ್ತದೆ ಗಮನಿಸೋಣ. ಅಧಿಷ್ಠಾನ ಅಂದರೆ ಶರೀರ, ಕರ್ತೃ ಓದಲು ಅಪೇಕ್ಷಿಸುವ ಜೀವಿ, ಕರಣ ಎಂದರೆ ಇಂದ್ರಿಯ ಕಣ್ಣು, ಕಾರ್ಯ ಎಂದರೆ ಓದಬೇಕು, ಐದು ದೈವ ಎಂದರೆ ಬೆಳಕು. ಇಲ್ಲಿ ನಾವು ಚೆನ್ನಾಗಿ ಗಮನಿಸಬೇಕು. ಈಗ ತಿಳಿಸಿರುವ ಐದು ಸರಿಯಾಗಿ ಇದ್ದರೆ ತಾನೇ ಓದಲು ಆಗುವುದು. ಇದರಲ್ಲಿ ಒಂದು ಲೋಪವಾದರೂ ಕಾರ್ಯ ಪೂರ್ಣವಾಗುವುದಿಲ್ಲ. ಬೆಳಕಿಲ್ಲದಿದ್ದರೂ, ಕಣ್ಣಿಲ್ಲದೇ ಇದ್ದರೂ, ಜೀವ ಇಲ್ಲದೇ ಇದ್ದರೂ, ಶರೀರ ಇಲ್ಲದಿದ್ದರೂ ಓದುವ ಕಾರ್ಯ ಆಗುವುದಿಲ್ಲ. ಇದೇ ರೀತಿ ನಮ್ಮ ಶರೀರ ಏನೇ ಮಾಡಬೇಕಾದರೂ ಶರೀರ, ಕರ್ತೃ, ಕರಣ, ಕಾರ್ಯ, ದೈವ ಬೇಕು. ಮಾಡಿಸುವ ವ್ಯಕ್ತಿ ಬೇಕು. ಕರಣ ಎಂದರೆ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಬಾಯಿ ಅಥವಾ ನಾಲಿಗೆ, ಕೈ, ಕಾಲು, ಬಾಯಿ, ಮಲ ಮೂತ್ರ ವಿಸರ್ಜಿಸುವ ಇಂದ್ರಿಯಗಳು ಮತ್ತು ಮನಸ್ಸು, ಬುದ್ಧಿ. ಇನ್ನು ಕಾರ್ಯ ಇವುಗಳ ವ್ಯಾಪಾರ. ನೋಡುವುದು, ಕೇಳುವುದು, ಮಾತನಾಡುವುದು, ರುಚಿ ನೋಡುವುದು, ಓಡುವುದು, ಕೆಲಸ ಮಾಡುವುದು, ಎಲ್ಲ ಕೆಲಸಗಳು ಸಾಗಲು ಒಂದೊಂದು ಇಂದ್ರಿಯಕ್ಕೂ ಚೈತನ್ಯ ಕೊಡುವ ಒಂದೊಂದು ದೈವಶಕ್ತಿ ಬೇಕು. ಉದಾಹರಣೆಗೆ ಅಗ್ನಿ ಸಹಕಾರವಿಲ್ಲದೆ ಮಾತು ಬರುವುದಿಲ್ಲ. ವಾಯುವಿನ ಸಹಕಾರದಿಂದ ಪ್ರಾಣಶಕ್ತಿ. 10 ಪ್ರಾಣಶಕ್ತಿ ಇಲ್ಲದಿದ್ದರೆ ದೇಹದ ಯಾವುದೇ ಕಾರ್ಯ ನಡೆಯುವುದಿಲ್ಲ. ಹೀಗೆ ನಾವು ದೈವತ್ವವನ್ನು ಗಮನಿಸಬೇಕು. ಹೀಗೆ ವಿವರಿಸುತ್ತಾ ಹೋದರೆ ದೈವಿ ಮಹಿಮೆಯನ್ನು ತಿಳಿಸಲು ನಮ್ಮ ಜೀವನದ ಕಾಲ ಸಾಕಾಗುವುದಿಲ್ಲ. ಸತ್ಯಾಂಶ ಹೀಗಿರುವಾಗ ದೇವರಿಲ್ಲ, ನನಗೆ ನಾನೇ ಆಧಾರ, ನಾನು ಏನು ಬೇಕಾದರೂ ಮಾಡಬಹುದು ಎಂಬ ಮಾತುಗಳೆಲ್ಲ ಹುಚ್ಚು ಕಲ್ಪನೆಗಳು. ಇಲ್ಲಿ ಯಾರೂ ಸ್ವತಂತ್ರರಲ್ಲ. ತಮ್ಮ ತಮ್ಮ ಪ್ರಾಚೀನ ಕರ್ಮ ಫಲಗಳನ್ನು ಅನುಭವಿಸಿಕೊಂಡು ಹೋಗುವುದಕ್ಕಾಗಿಯೇ ಈ ಶರೀರಗಳ ಉತ್ಪತ್ತಿ. ಮಗು, ಭಗವಂತನ ವಿಚಾರ ಜೀವನದ ರಹಸ್ಯಗಳನ್ನು ತಿಳಿಯ ಹೋದರೆ ನಮ್ಮ ಆಯುಷ್ಯ ಪೂರ್ತಿ ಕೇಳಿದರೂ ಇನ್ನೂ ಶೇಷ ಉಳಿದೇ ಇರುತ್ತದೆ. ಈಗ ಇಷ್ಟು ಸಾಕು, ನಿನ್ನಲ್ಲೇ ನೀನು ಯೋಚಿಸಿ ನೋಡು. ಈಗಿನ ಜನಾಂಗಕ್ಕೆ ಭಗವಂತನ ವಿಚಾರಗಳನ್ನು ಕೇಳುವ ತಾಳ್ಮೆ ಇಲ್ಲವಾಗಿದೆ. ಅದರ ದೆಸೆಯಿಂದ ನಾನಾ ರೀತಿಯ ವ್ಯಾಮೋಹಗಳಿಗೆ ಗುರಿಯಾಗಿ ನಾವೇ ಬುದ್ಧಿವಂತ ಪ್ರಜೆಗಳೆಂಬ ಭ್ರಾಂತಿಯಲ್ಲಿ ಸಿಕ್ಕಿ ನಾನಾ ರೀತಿಯ ಕಷ್ಟಗಳಿಗೆ ತಮ್ಮ ಜೀವನವನ್ನು ಈಡು ಮಾಡಿಕೊಂಡು ಬದುಕುತ್ತಿದ್ದಾರೆ. ಭಗವಂತನ ಚಿಂತನೆ ಸದಾಕಾಲ ಮನುಷ್ಯನಿಗೆ ಬೇಕು. ಆಗ ಎಲ್ಲ ರೀತಿಯ ಜೀವನ ರಹಸ್ಯಗಳನ್ನು ತಿಳಿದು ಆ ಮಾರ್ಗದಲ್ಲಿ ಸಾಗಿದರೆ ಮಾತ್ರ ಮನುಷ್ಯನಿಗೆ ಸಕಲ ಸೌಭಾಗ್ಯಗಳು ಕೈಗೂಡಿ ಬರಲು ಸಾಧ್ಯ. ಅನ್ಯ ಮಾರ್ಗವೇ ಇಲ್ಲ. ಆದ್ದರಿಂದ ಕೇವಲ ಶಾಲಾ ವಿದ್ಯಾಭ್ಯಾಸದಿಂದಲೇ ಎಲ್ಲ ಶ್ರೇಯಸ್ಸು ಲಭಿಸುತ್ತದೆ ಎಂಬ ಭ್ರಾಂತಿ ಬಿಡಬೇಕು. ಅದರ ಜೊತೆಗೆ ನಮ್ಮ ಸಂಸ್ಕಾರಗಳನ್ನು ಅಭ್ಯಾಸ ಮಾಡಬೇಕು. ಭಗವಂತನ ಕಥೆಗಳನ್ನು ಬಾಲ್ಯದಿಂದಲೇ ಮಕ್ಕಳಿಗೆ ಕೇಳಿಸಬೇಕು. ಆಗಲೇ ಮಕ್ಕಳು ಸತ್ಪ್ರಜೆಗಳಾಗಿ ಬಾಳಲು ಸಾಧ್ಯ. ಇಷ್ಟು ಹೇಳಿದ ಮೇಲೆ ತಾಯಿಗೆ ಕೇಳಿದರು, ಈಗ ನಿನಗೆ ಅರ್ಥವಾಯಿತೇನಮ್ಮ?
ನೀನು ಮಾಡಿರುವ ತಪ್ಪು. ಮಕ್ಕಳನ್ನು ಬೆಳೆಸಬೇಕಾದರೆ ಮೊದಲು ತಂದೆ ತಾಯಿಯರು ಜ್ಞಾನವಂತರಾಗಬೇಕು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿವರಗಳನ್ನು ತಿಳಿಯೋಣ ಎಂದು ಹೇಳಿ ಸುಮ್ಮನಾದರು. ಆಗ ತಾಯಿಗೆ ತನ್ನ ತಪ್ಪು ಅರಿವಾಯಿತು. ಮಕ್ಕಳನ್ನು ಕೇವಲ ಉದ್ಯೋಗದ ವಿದ್ಯಾಭ್ಯಾಸದಿಂದ ಸತ್ಪ್ರಜೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಮಗನಿಗೆ ಅರ್ಥವಾಯಿತು, ನನ್ನ ವಿದ್ಯೆ ಹಣ ಸಂಪಾದನೆ ಮಾಡಲು, ನನ್ನ ಸುಖ ಸಂತೋಷಕ್ಕೆ ಕಾರಣವಾಗುವುದು ಭಗವಂತನ ಮಹಿಮೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ. ಇಲ್ಲಿಗೆ ಈ ಪ್ರಸಂಗ ಮುಕ್ತಾಯವಾಯಿತು. ಸ್ವಸ್ತಿ. ಏನು ತಿಳಿದರೆ ಎಲ್ಲವನ್ನೂ ತಿಳಿದಂತೆ ಆಗುವುದೋ ಅಂತಹುದನ್ನು ತಿಳಿಯಬೇಕು. ಎಲ್ಲ ರೀತಿಯ ಸುಖ ಸಂತೋಷಗಳು ಯಾವುದಕ್ಕೆ ಅಧೀನವೋ ಅಂತಹ ವಿದ್ಯೆಗೆ ಶರಣಾಗಬೇಕು. ಮರುಳು ಮಾಡಿ ಮೋಹಕ್ಕೆ ವಶಪಡಿಸುವ, ನರಕಕ್ಕೆ ಕೊಂಡೊಯ್ಯುವ ಅವಿದ್ಯೆಯಿಂದ ಬಹಳ ದೂರ ಉಳಿಯಬೇಕು. ಜೀವನದಲ್ಲಿ ಎಚ್ಚರಿಕೆ ಇರಬೇಕು.